ಗುಜರಾತ್ನ ಪ್ರಸಿದ್ಧ ಸೋಮನಾಥ ದೇವಾಲಯಕ್ಕೆ ಇದೇ ತಿಂಗಳು 11ರಂದು ಪ್ರಧಾನಿ narendra modi ಭೇಟಿ ನೀಡಲಿದ್ದು, ಈ ವೇಳೆ ಸೋಮನಾಥ ಸ್ವಾಭಿಮಾನ ಪರ್ವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸೋಮನಾಥ ಧಾಮವು ಭಾರತೀಯರ ನಂಬಿಕೆ ಮತ್ತು ನಾಗರಿಕತೆಯ ಶಾಶ್ವತ ಸಂಕೇತವಾಗಿದೆ. ಮೊಹಮ್ಮದ್ ಖಜ್ನಿ ಸೇರಿದಂತೆ ಅನೇಕ ಆಕ್ರಮಣಕಾರರಿಂದ ಹಲವು ಬಾರಿ ನಾಶವಾದರೂ ಪ್ರತಿ ಬಾರಿಯೂ ಅದನ್ನು ಪುನರ್ನಿರ್ಮಿಸಿ ವೈಭವವನ್ನು ಮರಳಿ ಪಡೆಯಲಾಗಿದೆ. ಈಗ ಸೋಮನಾಥ ದೇವಾಲಯ ಧ್ವಂಸಗೊಂಡ 1000 ವರ್ಷಗಳೆಂದು ಗುರುತಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಸೋಮನಾಥ ಸ್ವಾಭಿಮಾನ ಪರ್ವ ನಡೆಯುತ್ತಿದೆ. ಈ ಬಗ್ಗೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ narendra modi ಅವರು, ರಾಷ್ಟ್ರದ ಸಾಮೂಹಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸುವಲ್ಲಿ ಪವಿತ್ರ ಸೋಮನಾಥ ಧಾಮವು ಯುಗಯುಗಾಂತರಗಳಿಂದ ವಹಿಸುತ್ತಿರುವ ಪಾತ್ರವನ್ನು ಸ್ಮರಣೀಯವಾದುದು. ಈ ಮಂದಿರ ಶತಮಾನಗಳಿಂದಲೂ ತನ್ನ ದೈವಿಕ ಶಕ್ತಿಯ ಮೂಲಕ ತಲೆಮಾರುಗಳಿಗೆ ಸ್ಫೂರ್ತಿ ನೀಡುತ್ತಿದೆ. ಭಗವಾನ್ ಸೋಮನಾಥನ ಶಕ್ತಿಯು ಭಕ್ತಿ, ಧೈರ್ಯ ಮತ್ತು ಸ್ವಾಭಿಮಾನದ ಹಾದಿಯನ್ನು ಬೆಳಗಿಸುತ್ತಾ ಸಾಗುತ್ತಿದೆ. ಇನ್ನು ಪ್ರತಿ ಯುಗದಲ್ಲೂ ಎಲ್ಲ ಭಾರತೀಯರಿಗೂ ಮಾರ್ಗದರ್ಶಕ ಬೆಳಕಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಅವರು ಉಲ್ಲೇಖಿಸಿದ್ದಾರೆ.